ಓಂ ಗುರುಭ್ಯೋ ನಮಃ. ಬಂಧುಗಳೇ, ಪ್ರತಿಯೊಬ್ಬರೂ ಕೂಡ ಯಾವುದಾದರೊಂದು ಚಿಂತೆಯಲ್ಲಿ ಮುಳುಗಿಯೇ ಇದ್ದಾರೆ. ಅಂದರೆ ಎಲ್ರಿಗೂ ಒಂದಲ್ಲ ಒಂದು ಟೆನ್ಷನ್ ಇದ್ದೇ ಇದೆ. ಟೆನ್ಷನ್ ಇರಲು ಕಾರಣ ಸಾವಿರಾರು ಇರಬಹುದು. ಎಲ್ರಿಗೂ ಟೆನ್ಷನ್ ಕಳೆದುಕೊಳ್ಳುವುದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ ಈಗ. ಎಲ್ಲರೂ ತಮ್ಮ ಚಿಂತೆಯನ್ನು ಕಳೆದುಕೊಳ್ಳಲು ಅದೇನೇನೋ ಮಾಡ್ತಿದ್ದಾರೆ. ಕೆಲವೊಬ್ಬರು ತಮ್ಮ ಟೆನ್ಷನ್ ಕಳೆದುಕೊಳ್ಳಲು ಧೂಮ್ರಪಾನ ಮಾಡ್ತಿದ್ದಾರೆ. ಕೆಲವೊಬ್ಬರು ಟೆನ್ಷನ್ ಕಳೆದುಕೊಳ್ಳಲು ಮದ್ಯಪಾನ ಮಾಡ್ತಿದ್ದಾರೆ. ನೋಡಿ, ಇವರಿಗಿಷ್ಟಾದರೂ ತಿಳಿಯೋದು ಬೇಡವಾ? ಚಿಂತೆ ನಾಶ ಮಾಡುವ ನೆಪದಲ್ಲಿ ಇವರು ತಮ್ಮ ದೇಹದಲ್ಲಿ ಪ್ರತಿನಿತ್ಯ ವಿಷ ಬೆರೆಸ್ತಿದ್ದಾರೆ. ಎಷ್ಟು ವಿಚಿತ್ರ ಅಲ್ವಾ? ಇನ್ನು ಕೆಲವರು ಏನು ಮಾಡ್ತಿದ್ದಾರೆ ಅಂದರೆ, ಮಂದಿರಕ್ಕೆ ಹೋಗಿ ಅದೇನೋ ಒಂದಿಷ್ಟು ಧ್ಯಾನ ಅದು ಇದು ಏನೇನೋ ಮಾಡಿ ಬರ್ತಿರ್ತಾರೆ. ಆಮೇಲೆ ಇನ್ನೂ ಕೆಲವರು ಯಾರೋ ಹೇಳಿದ್ದನ್ನು ಕೇಳಿ ಅಥವಾ ಟಿ ವಿಯಲ್ಲಿ ಅಡ್ವರ್ಟೈಸ್ನ ನೋಡಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಅದೆಂಥದೋ ಮಣಿ ಅಥವಾ ಹಾರಗಳನ್ನು ತಮ್ಮ ಕೊರಳಲ್ಲಿ ಧರಿಸ್ತಿದ್ದಾರೆ ಅಥವಾ ಕೈಗಳಲ್ಲಿ ಹರಳಿನ ಉಂಗುರಗಳನ್ನು ಧರಿಸ್ತಿದ್ದಾರೆ. ಯಾವ ಕಾರಣಕ್ಕೆ? ಚಿಂತೆಗಳನ್ನು ಕಳೆದುಕೊಳ್ಳುವುದಕ್ಕೆ. ಇನ್ನು ಕೆಲವರು ಏನು ಮಾಡ್ತಿದ್ದಾರೆ ಅಂದರೆ, ತಮಗಿಷ್ಟವಾದ ಕೆಲಸಗಳಲ್ಲಿ ತೊಡಗುತ್ತಿದ್ದಾರೆ. ಬಂಧುಗಳೇ, ಇವುಗಳಲ್ಲಿ ನೀವು ಏನೇ ಮಾಡಿ, ಮಂದಿರಕ್ಕೆ ಹೋಗಿ ಅಥವಾ ಕೊರಳಲ್ಲಿಯೋ ಕೈಯಲ್ಲಿಯೋ ಏನೋ ಧರಿಸಿ, ಧೂಮ್ರಪಾನ ಮಾಡಿ, ಮದ್ಯಪಾನ ಮಾಡಿ, ನಿಮಗಿಷ್ಟವಾದ ಕೆಲಸಗಳಲ್ಲಿ ತೊಡಗಿರಿ, ಇವುಗಳಲ್ಲಿ ನೀವು ಏನೇ ಮಾಡಿದರೂ ಕೂಡ ಚಿಂತೆ ಮಾತ್ರ ಕ್ಷಣಿಕ ನಾಶವಾಗುತ್ತೆ ವಿನಃ ಶಾಶ್ವತವಾಗಿ ನಾಶವಾಗಲ್ಲ ಬಂಧುಗಳೇ. ಅದನ್ನೇನಾದರೂ ನೀವು ಶಾಶ್ವತವಾಗಿ ನಾಶ ಮಾಡೋದಾಗಿದ್ದರೆ, ನೀವು ಸದಾ ಟೆನ್ಶನ್ ಫ್ರೀ ಆಗಬೇಕು ಅಂದರೆ ನನ್ನದೊಂದು ಮಾತಿದೆ. ಅದೇನು ಅಂದರೆ, ನೀವು ಯಾವಾಗಲೂ ಒಬ್ಬ ಸದ್ಗುರುಗಳ ಸಾನ್ನಿಧ್ಯದಲ್ಲಿ ಇರೋಕ್ಕೆ ಪ್ರಯತ್ನ ಮಾಡಿ ಬಂಧುಗಳೇ. ನೀವೇನಾದರೂ ಸದ್ಗುರುಗಳ ಸಾನ್ನಿಧ್ಯದಲ್ಲಿ ಇದ್ದದ್ದೇ ನಿಜವಾದರೆ ನಿಮ್ಮ ಚಿಂತೆ ಭಸ್ಮವಾಗದೆ ಇರಲ್ಲ. ಇದು ಸತ್ಯ ಬಂಧುಗಳೇ. ಚೆನ್ನಾಗಿ ನೆನಪಿಡಿ. ಚಿಂತೆ ಕಳ್ಕೊಳ್ಬೇಕು ಅಂದರೆ, ಚಿಂತೆ ಶಾಶ್ವತವಾಗಿ ಕಳ್ಕೊಳ್ಬೇಕು ಅಂದರೆ ಸದ್ಯದ ಸ್ಥಿತಿಯಲ್ಲಿ ನಾವು ಒಬ್ಬ ಸದ್ಗುರುಗಳ ಸಾನ್ನಿಧ್ಯದಲ್ಲಿ ಇರಲೇಬೇಕು ಬಂಧುಗಳೇ. ಯಾಕೆ ಅಂದರೆ ಸದ್ಗುರುಗಳು ಸಚ್ಚಿಷ್ಯನ ಚಿಂತಾಮಣಿಯಾಗಿರುತ್ತಾರೆ ಎಂಬ ಮಾತು ನಿರ್ವಿವಾದವಾಗಿ ಸತ್ಯವಾದುದು ಬಂಧುಗಳೇ, ಸತ್ಯವಾದುದು. ಧನ್ಯವಾದಗಳು.